ಸ್ಟಾರ್ಟ್ ಆಗಿದೆಯಾ? ಎಲ್ರಿಗೂ ನಮಸ್ಕಾರ. ಹಾಗೆ ಎಲ್ರಿಗೂ ಸಹ ಈ ಸಮಯದಲ್ಲಿ ದಯವಿಟ್ಟು ಎಲ್ರಿಗೂ ನಾನು ಕ್ಷಮೆಯನ್ನು ಕೇಳ್ತೀನಿ. ದಯವಿಟ್ಟು ಕ್ಷಮೆಯಲ್ಲಿ ನಮಗೆ, ಯಾಕೆಂದರೆ 6 ಗಂಟೆಗೆ ನಾನು ಒಂದು ಮುಖ್ಯವಾದ ವಿಷಯವನ್ನು ನಿಮಗೆ ತಿಳಿಸ್ಬೇಕು, ಲೈವ್ ಬರ್ತೀವಿ ಅಂತ ಹೇಳಿದ್ವಿ. ದಯವಿಟ್ಟು ಕಾರ್ಯಕರ್ತರು ಸ್ವಲ್ಪ ಬರಲಿಕ್ಕೆ ಲೇಟ್ ಆಯಿತು. ಹಾಗೆ ಎಲ್ಲೆಲ್ಲೋ ತುಂಬ ದೂರಗಳಲ್ಲಿದ್ದರು ಅವರು ಸಹ ಬರೋದು ಲೇಟ್, ಮತ್ತು ನಂತರ ಯುವಕ ಸಹ ತುಂಬ ದೂರದಲ್ಲಿದ್ದರು ಪಾಪ ಅವರು. ಬರಲಿಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಗಿರೋದ್ರಿಂದ, ಬಟ್ ಲೈವ್ ಇವತ್ತು 7 ಗಂಟೆಗೆ ಬರ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ವಿಷಯ ಏನಪ್ಪ ಅಂತಂದರೆ, ಈ ಹುಡುಗನ್ ನೋಡಿರ್ಬೋದು, ಆಲ್ರೆಡಿ ಒಂದು ಲೈವ್ ಮಾಡಿದ್ವಿ. ಜನವರಿ 24ನೇ ತಾರೀಕು ಮಧ್ಯಾಹ್ನ 2:30-3 ಗಂಟೆ ಸಮಯದಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ಗೆ ಈ ಹುಡುಗನ ಬೈಕನ್ನು ಸೀಸ್ ಮಾಡ್ತಾರೆ. ಯಾರು? ASI Peenya police ಠಾಣೆಯ ಮುರಳೀಧರ್, ASI Muralidhar ಅವರು ಸೀಸ್ ಮಾಡಿ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ಗೆ ಗಾಡಿಯನ್ನು ಸೀಸ್ ಮಾಡ್ತಾರೆ. ಇದು ಜನವರಿ 24ನೇ ತಾರೀಕು, ಅಂದರೆ 2 ತಿಂಗಳ ಹಿಂದೆ, ಎರಡು ತಿಂಗಳ ಮೇಲೆ 10 ದಿನ ಆಗ್ತಾ ಬಂತು. ಹಾಗೆ ಈ ಹುಡುಗ ಇನ್ನೇನು ದುಡ್ಡನ್ನ ಅರೇಂಜ್ ಮಾಡ್ಕೊಂಡು ಬರ್ತಾನೆ. ಆಗ ಪೊಲೀಸ್ನವರು ಸಹ ಮುರಳೀಧರ್ ಅವರು ತುಂಬ ದಿವಸಗಳ ಕಾಲ ಫೋನ್ ಮಾಡ್ತಾರೆ, 25,000 ರೂಪಾಯಿ ತಗೋಬಾ, ನಿನ್ನ ಗಾಡಿ ಕೋರ್ಟ್ಗೆ ಹೋಗ್ಬೇಡ, ಇಲ್ಲೇ ಬಿಡುಗಡೆ ಮಾಡ್ತೀನಿ, ದೊಡ್ಡ ತೊಂದರೆ ಆಗುತ್ತೆ ಕೋರ್ಟ್ಗೆ ಹೋದ್ರೆ ಅಂತೇಳಿ ಈ ಹುಡುಗನಿಗೆ ಇರಬಾರದನ್ನೆಲ್ಲ ಭಯವನ್ನು ಹುಟ್ಟಿಸಿ ಆ 25,000 ರೂಪಾಯಿ ತಗೋಬಾ, ಇಲ್ಲೇ ಗಾಡಿಯನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತರಿಸಿದಾಗ ಅವ್ರೇನು ಮಾಡಿರ್ತಾರೆ, ಜನವರಿ 24ನೇ ತಾರೀಕು ಅವರು ಗಾಡಿ ಸೀಸ್ ಮಾಡಿದ್ದು. ಇಲ್ಲಿವರೆಗೂ ಸಹ ಯಾವುದೇ ಥರ ಚಾರ್ಜ್ ಶೀಟನ್ನು ಅವ್ರು ಹಾಕಿರೋದಿಲ್ಲ. ಇನ್ನೇ ಈ ಹುಡುಗ ಮೊನ್ನೆ ತಾನೇ 1ನೇ ತಾರೀಕು ಈ ಹುಡುಗ ಗಾಡಿಯನ್ನು ಬಿಡಿಸ್ಕೊಳ್ಳೋದಕ್ಕೆ ಹಣವನ್ನು ತಂದಿರ್ತಾನೆ, ಏನು 20,000 ರೂಪಾಯಿ. ಈಗ ಫೋನ್ಪೇ ಮಾಡ್ತೀನಿ ಅಂದರೆ ಫೋನ್ಪೇ ಬೇಡ, ನನಗೆ ಕ್ಯಾಶ್ ಕೊಡಿ ಅಂತ ಹೇಳ್ಬಿಟ್ಟು ಮುರಳೀಧರ್ ಅವರು ಕ್ಯಾಶನ್ನು ಇಸ್ಕೊಂಡಿರ್ತಾರೆ. ಕ್ಯಾಶನ್ನು ಇಸ್ಕೊಳೋದಕ್ಕೆ ರೆಸಿಪ್ಟ್ ಸಮೇತ ಕೊಟ್ಟಿರೋದಿಲ್ಲ, ಏನು ಅಮೌಂಟ್ ಇಸ್ಕೊಳೋದಕ್ಕೆ ಯಾವುದೇ ಥರ ರೆಸಿಪ್ಟನ್ನು ಕೊಟ್ಟಿರೋದಿಲ್ಲ. ಆಮೇಲೆ ಗಾಡಿ ಇನ್ನೇನು ತಗೊಂಡು ಹೋಗೋ ಮೂಮೆಂಟಲ್ಲಿ ನಾವು ಯಾವುದೋ ಒಂದು ಕೇಸ್ ಮುಖಾಂತರ ನಾನು ಪೀಣ್ಯ ಠಾಣೆಗೆ ಬಂದಿದ್ವಿ ನಾವು. ಆ ಮುಖಾಂತರ ಈ ಹುಡುಗನ ನಾವು ವಿಚಾರಿಸಿದ್ವಿ, ಏನಪ್ಪ ಏನು ತೊಂದರೆ ಆಗಿದೆ ಅಂತ ಕೇಳಿದಾಗ ಈ ಹುಡುಗ ಹೇಳ್ತಾನೆ, ಈ ಥರ ಹಿಂಗಾಯ್ತು ಅಣ್ಣ ಅಂತ ಹೇಳ್ಬಿಟ್ಟು. ಆಗ ಅವ್ರೇನು ಹೇಳ್ತಾರೆ ನನಗೆ ಮುರಳೀಧರ್ ಅವರು, ರಾಜು ಇದು ಸ್ವಲ್ಪ ಬಿಟ್ಬಿಡು ರಾಜು, ಏನೋ ಸಣ್ಣ ಪುಟ್ಟ ಮಾಡಿದೀವಿ, ಸಣ್ಣ ಪುಟ್ಟ ಮಾಡಿದೀವಿ, 20,000 ಸಣ್ಣ ಪುಟ್ಟನ ಅರ್ಥ ಮಾಡ್ಕೊಳ್ಳಿ ಜನ. ಇವತ್ತೇನು ನಾವು ಮಾಡಿರ್ತಕ್ಕಂಥ ಆಪರೇಷನ್ಗೆ ತಕ್ಕ ಫಲ ಇವತ್ತು ಸಿಕ್ಕಿದೆ. ಈಗೇನು ನಾನು ಮಧ್ಯಾಹ್ನ ಏನು ಠಾಣೆಗೆ ಬಂದಿದ್ದೆ. ಆ ಠಾಣೆಗೆ ಬಂದಿರಬೇಕಾದ್ರೆ ಠಾಣೆಯಲ್ಲಿ ಸುರೇಶನವರಿದ್ದರು, ಹೆಡ್ ಕಾನ್ಸ್ಟೇಬಲ್ ಅನ್ಸುತ್ತೆ ಅವರು. ಅವ್ರನ್ನ ಕೇಳಿದಾಗ ಮುರಳೀಧರ್ ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ಅಂತ ಕೇಳಿದಾಗ ಅವರು ಸಸ್ಪೆನ್ಷನ್ ಇದ್ದಾರೆ ಸರ್ ಅವರು ಅಂತ ಹೇಳಿದ್ರು. ಸಸ್ಪೆನ್ಷನ್ ಅಲ್ಲಿ ಇದಾರೋ ಇಲ್ಲ ನಿಜನೋ ಸುಳ್ಳೋ ಗೊತ್ತಾಗ್ತಿಲ್ಲ, ರದ್ದಲ್ಲೇ ಹಾಕಿದಾರೋ ಇನ್ನೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಕಾನೂನಾತ್ಮಕವಾಗಿ ಏನು RTI ಹಾಕ್ಬಿಟ್ಟು RTI ಮುಖಾಂತರ ನಾವೇನು ದಾಖಲಾತಿಗಳನ್ನ ತೆಗೆಸ್ಕೊಬೇಕು, ಅದನ್ನ ತೆಗೆಸ್ಕೊಳ್ಳುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಈಗೇನು ಈಗ ಆ ಕೇಸ್ ನಮಗೆ ಈಗ ಕೋರ್ಟಲ್ಲಿ ಇದೆ. ಇನ್ನೇನು third MMTC court, magistrate ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಈಗೇನು ಅವತ್ತಿಂದನೂ ಸಹ ಇವರು ಗಾಡಿಯನ್ನು ಸೀಸ್ ಮಾಡಿದ್ದು ಜನವರಿ 24ನೇ ತಾರೀಕು.
ಗಾಡಿ ಅಮೌಂಟ್ ಕೊಟ್ಟಿರೋದು ಇದು ಮೊನ್ನೆ ತಾನೇ ಏಪ್ರಿಲು 1ನೇ ತಾರೀಕು ಹಣವನ್ನು ತಂದು ಕೊಡ್ತಾನೆ. ಏನಪ್ಪ ನಿಜ ತಾನೆ? 1ನೇ ತಾರೀಕು ತಂದು ಕೊಡ್ತೀವಿ ಹಣವನ್ನು. ಗಾಡಿಯನ್ನು ಬಿಟ್ಟೋಗೋ ಮೂಮೆಂಟ್ಗೆ ಅವರು ಚಾರ್ಜ್ ಶೀಟು ಹಾಕಿರೋದಿಲ್ಲ, ಏನೂ ಇಲ್ಲ. ಇನ್ನೇನು ಮೊನ್ನೆ ತಾನೇ 3ನೇ ತಾರೀಕು ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ ಸಬ್ಮಿಟ್ ಮಾಡಲಿಕ್ಕೆ. ಮತ್ತು ಇಲ್ಲಿವರೆಗೂ 2 ತಿಂಗಳಿಂದ ಏನು ಮಾಡ್ತಾ ಇದ್ರು ಅಧಿಕಾರಿಗಳು, ಇಲ್ಲ ಪೊಲೀಸ್ ಅಧಿಕಾರಿಗಳು? ಅದಕ್ಕೆ ಕೊಟ್ಟಿರ್ತಕ್ಕಂಥ 20,000 ರೂಪಾಯಿನೂ ಸಹ ಮುರಳೀಧರ್ ಅವರು ನುಂಗಿ ಮಾಯ ಮಾಡಲಿಕ್ಕೆ ಅಂತ ನೋಡಿದ್ದಾರೆ. ಅದಕ್ಕೆ ನಮ್ಮ ಕೈ ಸಿಗಾಕೊಂಡಿರೋದ್ರಿಂದ ಬಟ್ ಅದಾಗಿಲ್ಲ. ಈಗೇನು ನಾವು ಕೋರ್ಟಲ್ಲಿ ಇದು ಮಾಡಿಕೊಂಡು ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು KRS ಪಕ್ಷ 4-5 ದಿನಗಳಿಂದ ಏನು ಸತತವಾಗಿ ಪ್ರಯತ್ನ ಪಡ್ತಾ ಇದೆ. ಹಾಗೆ ನಮ್ಮ KRS ಪಕ್ಷದ ಅಡ್ವೊಕೇಟ್ ಆಗಿರ್ತಕ್ಕಂಥ ಅನಿಲ್ ಸರ್ ಅವರು ಸಹ ಅವ್ರ ಪ್ರಚಾರನ ಪಡ್ತಾ ಇರ್ತಕ್ಕಂಥದ್ದು. ಹಾಗೆ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ KRS ಪಕ್ಷದ ರಾಜ್ಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವ್ರಿಗೆ ನಾವು ದಾಸರಳ್ಳಿ ಪದಾಧಿಕಾರಿ ಯಾವತ್ತೂ ಸಹ ನಾವು ಕೃತಜ್ಞತೆಯನ್ನು ತಲುಪ್ತೀವಿ. ಯಾಕೆ ಅಂತಂದ್ರೆ ಇವತ್ತು ನಾವು ಏನೇ ಮಾಡಿದ್ರು ಸಹ, ಯಾವುದೇ ಒಂದು ಸ್ಟಿಂಗ್ ಆಪರೇಷನ್ ಮಾಡಲಿ, ಏನೇ ಆಪರೇಷನ್ ಮಾಡಲಿ, ಇವತ್ತು ನಮಗೆ ಮಂಜುನಾಥ್ ಸರ್ ಅವರು ಇವತ್ತು ನಮಗೆ ಎಲ್ಲವನ್ನ ಬೆಂಬಲವನ್ನು ಕೊಟ್ಕೊಂಡು ಈ ಥರ ಮಾಡಿ ಈ ಥರ ಮಾಡಿ ಅಂತ ನಮಗೆ ಹೇಳ್ಕೊಂಡು ನಮಗೆ ಇವತ್ತು ನಾಯಕರನ್ನಾಗಿ ಬೆಳೆಸ್ತಾ ಇದ್ದಾರೆ ಮಂಜುನಾಥ್ ಸರ್ ಅವರು. ಇವ್ರಿಗೆ ಅವ್ರಿಗೆ ನಾವು ಎಲ್ಲರೂ ನಮ್ಮ ದಾಸರಳ್ಳಿ ಪದಾಧಿಕಾರಿ ವತಿಯಿಂದ ನಾವು ಅವ್ರಿಗೆ ವಂದನೆಗಳನ್ನ ತಲುಪ್ತೀವಿ. ಏನಪ್ಪ ಈಗ ಏನಾಯ್ತು, ಯಾವತ್ತು ಗಾಡಿ ಸೀಜ್ ಆಯ್ತು, ಈಗ ನಾವ್ ಹೇಳೋದಲ್ಲ, ಜನಗಳಿಗೆ ನಿಮ್ಮ ಮುಖಾಂತರ ಜನಗಳಿಗೆ ತಲುಪಬೇಕದು.
ಜನವರಿ 23ನೇ ತಾರೀಕು ನೈಟು ಡ್ರಿಂಕ್ ಮಾಡಿದ್ದು 1 ಗಂಟೆ ತನಕ. ಜನವರಿ 24 ಮಧ್ಯಾಹ್ನ ಆದ್ಮೇಲೆ 12 ಅವರ್ ಮೇಲಾದ್ರು ಅವಾಗ ಒಂದ್ ಗಾಡಿ ಹಿಂಗೆ ಟಚ್ ಆಯ್ತು ಅಂತ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದು ಅವಾಗ ಅವ್ರು ಚೆಕ್ ಮಾಡಿದ್ದು. ಚೆಕ್ ಮಾಡಿದಾಗ 48% ಬಂದಿದೆ ಅಂತ ಗಾಡಿ ಇಲ್ಲೇ ಬಿಟ್ಟು ಹೋಗು ಅಂತೇಳಿ ಕೀ ಇಸ್ಕೊಂಡ್ರು. ಕೀ ಇಸ್ಕೊಂಡು ನನ್ನ 2 ತಿಂಗಳು ಅಮೌಂಟ್ ಇರಲಿಲ್ಲ. ಹಂಗಾಗಿ 1ನೇ ತಾರೀಕು ಇವಾಗ ಬಂದೆ, ಏಪ್ರಿಲ್ 1ನೇ ತಾರೀಕು ಬಂದೆ. ಬಂದು ದುಡ್ಡು 20,000 ಫೋನ್ ಪೇ ಇದೆ, ಫೋನ್ ಪೇ ಮಾಡ್ಲಾ ಅಂದ್ರೆ ಬೇಡ ಕ್ಯಾಶ್ ಕೊಡು ಅಂತಂದ್ರು. ಇಲ್ಲಿ ATM ಇದೆ, ಇದೇ ರೋಡಲ್ಲಿ ಇಲ್ಲಿ ATM main ರೋಡಲ್ಲಿ ಪಕ್ಕನೇ ಇದೆ, ಅಲ್ಲಿ ಬಿಡಿಸ್ಕೊಂಬಂದೆ. 20,000 ಬಿಡಿಸ್ಕೊಂಬಂದು ಮುರಳೀಧರ್ ಸರ್ ಕೊಟ್ಟೆ. ಕೊಟ್ಟಾದ್ಮೇಲೆ 25 ಕೊಡು ಅಂತ ಕೇಳಿದ್ರು. ಸರ್ 20 ಇದೆ, ಇನ್ನೊಂದು 3 2,000ನಾರ ಕೊಡು ಹಂಗೆ ಹಿಂಗೆ ಅಂತ. ಸರ್ ಇರೋದೇ ಅಷ್ಟು ಸರ್ ಅಂತ 20,000 ಕೊಟ್ಟೆ. ಕೊಟ್ಟಾದ್ಮೇಲೆ ಏನು ಕೇಳಲಿಲ್ಲ. ಏನು ಸರ್ ರಸೀದ್ ಕೊಡಿ ಅಂತಂತಂದ್ರೆ, ಏನು ಬೇಡ ಹೋಗು ಅಂತ ಗಾಡಿ ಕೊಟ್ಟು ತೊಳ್ಕೊಂಡು ಹೋಗು ಅಂತ ಗಾಡಿ ಇಲ್ಲಿ ಹೊರಗೆ ಇಲ್ಲಿ ಗೇಟಿನ ತನಕ ನಿಲ್ಸಿದ್ದೆ. ಅಷ್ಟೊತ್ತಿಗೆ ಅಣ್ಣ ಬಂದ್ರು, ಏನ್ ಪ್ರಾಬ್ಲಮ್ ಆಯ್ತು ಅಣ್ಣ, ಈ ಥರ ಡ್ರಿಂಕ್ ಅಂಡ್ ಡ್ರೈವ್ ಇದೆ ಅಂತ ಹೇಳಿದ್ಕೆ, ಎಷ್ಟು ಕಟ್ಟಿದೆ ಅಂತ ಕೇಳಿದ್ಕೆ ಅಣ್ಣ 20,000 ಅಂತ ನಾನು ಕೇಳಿದ್ಕೆ, ಅಣ್ಣ 20,000 ಯಾಕೆ ಕೊಡಬೇಕು, 20,000 ಯಾಕೆ ಕೊಡಬೇಕು, ಡ್ರಿಂಕ್ ಅಂಡ್ ಡ್ರೈವಿಗೆ ಇರೋದೇ 10,000, DL ಇದ್ರೆ 10,000, DL ಇಲ್ಲ ಅಂದ್ರೆ 11,000 ಅಂತ ಹೇಳಿದ್ರು. ಅವ ಮುರಳೀಧರ್ ಸರ್ ಇವರಿಗೆ ಹೇಳ್ಬೇಡ ಅಂತ ಕಣ್ಣು ಮಿಸ್ಕಿದ್ರು ನನಗೆ. ಆಮೇಲೆ ಇವರಿಗೂ ಏ ಬಿಡೋ, ಏನೋ ಸಣ್ಣ ಪುಟ್ಟ 1,000 2,000 ಏನೋ ಬಿಡೋ ಅಂತ ಹೇಳಿದ್ರು ಅಣ್ಣಗೂ. ಅಣ್ಣ ಕೇಳ್ದಲೆ ಕೋರ್ಟಿಗೆ ಇವಾಗ ಹೋಯ್ದಿವಿ. ಆಮೇಲೆ ಗಾಡಿ ಇವ್ರು ಕರ್ಕೊಂಬಂದಾಗ ಗಾಡಿ ಕೀ ಕಿತ್ಕೊಳಕ್ ಬಂದ್ರು. ಕೀ ಕೊಡ್ಲಿಕ್ಕೆ ಗಾಡಿ ವಾಪಸ್ ತಗೊಂಡೋಗಿ ಮತ್ತೆ ನಿಲ್ಸಿದ್ದಾರೆ.
ನೋಡಿ, ಕೀ ಕೊಟ್ಟಿದ್ದಾರೆ. ಕೀ ಕೊಟ್ಟು ಸಹ ಗಾಡಿಯನ್ನ ಒಳಗಡೆ ತಗೊಂಡೋಗಿದ್ದಾರೆ. ಇವರಿಗೆ 20,000 ರೂಪಾಯಿ ಏನು ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ತರ ರೆಸಿಪ್ಟ್ ಅನ್ನ ಇವ್ರು ಕೊಟ್ಟಿಲ್ಲ, ದಾಖಲೆನೂ ಸಮೇತ ಕೊಟ್ಟಿಲ್ಲ.
ದಾಖಲೆನೂ ಇಲ್ಲ.
ಅವರು ಏನು 20,000 ರೂಪಾಯಿ ತಗೊಂಡಿದ್ದಾರೆ, ಅದಕ್ಕೆ ಯಾವುದೇ ತರ ದಾಖಲೆನೂ ಸಮೇತ ಕೊಡದೇನೆ ಯಾವ ತರ ಯಾವ ರೀತಿ ಯಾಮಾರಿಸ್ತಾ ಇದ್ದಾರೆ ಪೀಣ್ಯ ಪೊಲೀಸ್ ಠಾಣೆಯ ಸಂಚಾರಿ ಪೊಲೀಸರು. ದಯವಿಟ್ಟು ಗಮನ ಹರಿಸಬೇಕು. ಈಗ ತಾನೇ ಈಗೇನಪ್ಪ ನಮ್ಮ ಯಲಹಂಕ ವಿಧಾನಸಭಾ ವ್ಯಾಪ್ತಿಗೆ ಒಳಪಡತಕ್ಕಂಥ ನಮ್ಮ ಭೈರವ್ ಸರ್ ಅವರು ಬಂದಿದ್ದಾರೆ, ಅವರು ಸ್ವಾಗತವನ್ನು ಬಯಸ್ತೇನೆ. ಯಾವುದೇ ಕಾರಣಕ್ಕೂ ಯಾರೂ ಸಹ ದಯವಿಟ್ಟು ಪೊಲೀಸರು ಗಾಡಿ ಸೀಸ್ ಮಾಡ್ತೀವಿ, ಅದು ಮಾಡಿದ್ರೆ ಆ ತಪ್ಪಿದೆ ಈ ತಪ್ಪು, ದಯವಿಟ್ಟು ಯಾವುದೇ ಕಾರಣಕ್ಕೂ ಗಾಡಿಯನ್ನ ಗೀಯನ್ನ ಯಾವುದೇ ಕಾರಣಕ್ಕೂ ಪೊಲೀಸ್ನವ್ರಿಗೆ ಕೊಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಏನೇ ಇದ್ರು ಸಹ ನಿಮ್ಮ ಜೆರಾಕ್ಸ್ ಏನಿದೆ, ನಿಮ್ಮ DL ಏನಿದೆ, DL ಕೊಟ್ಟು ನೀವು ಗಾಡಿಯನ್ನು ತಗೊಂಡು ಹೋಗ್ಬೋದು. ಆಗಿಬಿಟ್ರೆ ದಯವಿಟ್ಟು ಯಾರೇ ಆಗಿ 10,000 ಕೊಡಿ, 20,000 ಅಂತ ಕೊಡಿ ಅಂತ ಏನಾದರೂ ಬಂದಾಗ ದಯವಿಟ್ಟು KRS ಪಕ್ಷವನ್ನು ಬೆಂಬಲಿಸಿ, KRS ಪಕ್ಷಕ್ಕೆ ಕಾಂಟ್ಯಾಕ್ಟ್ ಮಾಡಿ. KRS ಪಕ್ಷ ಯಾವತ್ತೇ ಇದ್ರೂ ನಿಮಗೋಸ್ಕರ ನಿಮ್ಮ ಬೆಂಬಲವಾಗಿ ನಿಂತಿದೆ. ಇವತ್ತು ಭ್ರಷ್ಟಾಚಾರ ಮುಕ್ತ ಮಾಡಬೇಕು, ಲಂಚ ಮುಕ್ತ ಕರ್ನಾಟಕ ಮಾಡಬೇಕು, ದೌರ್ಜನ್ಯ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಏನು 6 ವರ್ಷಗಳಿಂದ KRS ಪಕ್ಷ ಹೋರಾಟ ಮಾಡ್ತಾ ಇದೆ. ಇದು ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ನಮ್ಮ ಕರ್ನಾಟಕದಾದ್ಯಂತ KRS ಪಕ್ಷ ಸೈನಿಕರು ಕರ್ನಾಟಕದಾದ್ಯಂತ ಇದ್ದಾರೆ. ನಿಮಗೆ ಎಲ್ಲೇ ತಿಳಿಸ್ಬೇಕು ಅಂತಂದ್ರೂ, ನಮ್ಗೆ ಯಾವುದೇ ಕ್ಷೇತ್ರದಕ್ಕಾದ್ರೂ ಸಹ ದಯವಿಟ್ಟು ನಮ್ಗೆ ತಿಳಿಸ್ಬೇಕು ಅಂತಂದ್ರೆ ದಯವಿಟ್ಟು ನಾನು ಇನ್ಬಾಕ್ಸ್ಗೆ ನೀವು ಮೆಸೇಜ್ ಮಾಡಿ. ನಾವು ಮೆಸೇಜ್ ಮಾಡಿದ್ರಾಗ ನಮ್ಗೆ ಈ ಕ್ಷೇತ್ರ ಸಹ ನಮ್ಗೆ ಈ ಥರ ಅನ್ಯಾಯ ಆಗಿದೆ ಅಂತಂದಾಗ ನಾನು ಆ ಕ್ಷೇತ್ರದವ್ರದ್ದು ನಾನು ನಂಬರ್ ಕೊಡ್ತೀನಿ, ಇಲ್ಲ ಆ ಕ್ಷೇತ್ರದವ್ರು ಯಾರನ್ನ ಇದ್ದಾಗ ಅವ್ರನ್ನ ಪರಿಚಯ ಮಾಡ್ತೀನಿ, ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮಗೆ ನ್ಯಾಯವನ್ನು ದೊರಕಿಸ್ಕೋಬೋದು. ಹಾಗೇನೆ ನೀವು KRS ಪಕ್ಷಕ್ಕೆ ಬರಬೇಕು. ದಯವಿಟ್ಟು KRS ಪಕ್ಷಕ್ಕೆ ಬಂದು KRS ಪಕ್ಷವನ್ನು ಬೆಂಬಲಿಸಬೇಕು. ಇಲ್ಲಿವರೆಗೂ ನೋಡ್ತಾ ಇರ್ಬೋದು, ನಾವು ಇವತ್ತು ಅಧಿಕಾರದಲ್ಲಿ ಇಲ್ಲ ಅಂದ್ರೂ ಸಮೇತ ನಾವು ಎಂತೆಂಥ ಹೋರಾಟಗಳನ್ನ ಮಾಡ್ತಿದ್ದೀವಿ, ಎಂತೆಂಥ ನಾವು ಜನಗಳಿಗೆ ನೀವು ನ್ಯಾಯ ಕೊಡಿಸ್ತಾ ಇದೀವಿ ಅಂತ ನಾವು ಇವತ್ತು ನಾವು ಸೋಷಿಯಲ್ ಮೀಡಿಯಾಗಳ ಜನಗಳು ಗಮನಿಸ್ತಾ ಇದ್ದೀರಾ. ದಯವಿಟ್ಟು KRS ಪಕ್ಷ ನಿಮಗೋಸ್ಕರ, ನಿಮಗಾಗಿ, ನಿಮ್ಮಿಂದ KRS ಪಕ್ಷ ದಯವಿಟ್ಟು ಗಮನಿಸಬೇಕು. ದಯವಿಟ್ಟು ಪ್ರತಿಯೊಬ್ಬರು KRS ಪಕ್ಷಕ್ಕೆ ಬನ್ನಿ, KRS ಪಕ್ಷವನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಈಗ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿ ಆಗಿರ್ತಕ್ಕಂತಹ ವರದರಾಜ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ದಯವಿಟ್ಟು ಗಮನಿಸಬೇಕು, ದಯವಿಟ್ಟು ಮಾತಾಡಿ ವರದರಾಜ್ ಅವರೇ.
ಎಲ್ಲರಿಗೂ ನಮಸ್ಕಾರ. ಸೊ ನಾನು ವರದರಾಜು, ಸೊ ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿ. ವಿಷಯ ಏನಪ್ಪ ಅಂತಂದರೆ, ಸೊ ಆ ದಿನ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಸೊ ಈ ಒಂದು ಹುಡುಗನಿಗೆ ಸಂಬಂಧಪಟ್ಟಂತಹ ಏನೇ ಒಂದು ಸಮಸ್ಯೆ ಇರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸನ್ಮಾನ್ಯ ರಾಜುರವರು ಬಂದು ಕೇಳಿ ಪೊಲೀಸ್ನವ್ರಿಗೆ ಎನ್ಕ್ವೈರಿ ಮಾಡಬೇಕಾದ್ರೆ ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ನಾನು ಗಾಡಿ ನಾನು ನನ್ನ ಡ್ಯೂಟಿಯನ್ನು ಮುಗಿಸ್ಕೊಂಡು ನನ್ನ ಮನೆಗೆ ಹೋಗುತ್ತಿದ್ದಾಗ ಸೊ ನಾನು ಲೈವ್ ನೋಡಿದೆ. ಸೊ ಆ ಲೈವ್ ನೋಡಿದ ಕೂಡಲೇ ಇಮಿಡಿಯೇಟ್ಲಿ ನಾನು ಇಲ್ಲಿಗೆ ಬರಬೇಕು ಅನ್ನಿಸ್ತು. ಸೊ ಬಂದ ಕೂಡಲೇ ಇಲ್ಲಿ ನೋಡೋದಾದ್ಮೇಲೆ ಇಲ್ಲಿದ್ದಂಥ ನಡೆದಂಥ ಘಟನೆಗಳು ಪ್ರತ್ಯಕ್ಷವಾಗಿ ನಾವು ನೋಡಿದ್ದೀವಿ. ಯಾಕಂದರೆ ನಾವು KRS ಪಕ್ಷದ ಸೈನಿಕರಾಗಿ ಈ ಒಂದು ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಾದ ಒಂದು ಉದ್ದೇಶದಿಂದ ಈಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸರ್ ರಾಜು ಅವರು ಸತತವಾಗಿ ಈ ಹುಡುಗನಿಗೆ ಸಪೋರ್ಟ್ ಮಾಡಿ, ಸೊ ಕೋರ್ಟ್ ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಲಾಯರ್ ಮೀಟ್ ಮಾಡೋದಾಗಿರ್ಬೋದು, ಅಲ್ಲಿಗೆ ಹೋಗಿ ಏನೇ ಒಂದು ಸಮಸ್ಯೆಗಳನ್ನು ಈ ಹುಡುಗನ ಸಮಸ್ಯೆಯನ್ನು ಬಗೆಹರಿಸ್ಬಿಟ್ಟು ಇಲ್ಲಿ ಬಂದಿದ್ದಾರೆ. ಇವತ್ತು ಕೂಡ ಈ ಹುಡುಗನಿಗೆ 50,000 ರೂಪಾಯಿ ಇವನಿಗೆ ಏನಿದೆ ಒಂದು ಸಹಾಯಹಸ್ತವಾಗಿ ಆ ಪೊಲೀಸ್ ಕಡೆಯಿಂದ ಏನು ಬರಬೇಕನ್ನೋದನ್ನು ನಾವು ಕೋರ್ಟ್ ಮುಖಾಂತರ ಇವನಿಗೆ ಪಡಿಸ್ಬೇಕು ಅನ್ನೋದು ನಾವು ಒತ್ತಾಯ ಮಾಡ್ತಿದ್ದೇವೆ.
ಪರಿಹಾರ.
ಸೊ ಆದಷ್ಟು ಈ ಹುಡುಗಂಗೆ ಒಳ್ಳೇದಾಗಲಿ, ಈ ಹುಡುಗನ ಗಾಡಿ ವಾಪಸ್ ಇವ್ನಿಗೆ ಸಿಗಲಿ ಅಂತ ನಾವು ಎಲ್ಲರ ಒಂದು ಆಸೆಯಿಂದ ನಾವು ಆಸೆಯನ್ನು ಬಯಸ್ತಾ ಇದ್ದೀವಿ. ಸೊ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಗೆ ಬಂಧುಗಳೇ, ಇನ್ನೇನು ನಮ್ಮ ದಾಸರಳ್ಳಿ ಇನ್ನೊಬ್ರು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆನಂದ್ ಸರ್ ಅವರು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸರ್, ದಯವಿಟ್ಟು ಮಾತಾಡಬೇಕು ಇದ್ರ ಬಗ್ಗೆ.
ನೋಡಿ, ಇವತ್ತಿನ ದಿನ ಹೆಂಗಾಗಿದೆ ಅಂತಂದ್ರೆ,
ಬರ್ತಾನೆ.
ಇವತ್ತಿನ ದಿನ ಬಡವನ ಕೋಪ ದವಡೆಗೆ ಮೂಲ ಅಂದಂಗೆ ಅಧಿಕಾರಿಗಳು ಇವತ್ತು ಏನು ಅಧಿಕಾರಿಗಳಿದ್ದಾರೆ ಎಲ್ಲ ರಾಜಕಾರಣಿಗಳ ಸಂಬಂಧಿಕರೇ ಆಗಿರ್ತಾರೆ 100%.
ಹೌದು.
ಹಾಗಾಗ್ಲಾಗಿ ಬಡವರು ಅಂತಂದ್ರೆ ಎಷ್ಟು ಕೀಳಾಗಿ ನೋಡ್ತಾರೆ ಅಂತಂದ್ರೆ, ಒಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಮತ್ತೆ ಇನ್ನೊಬ್ಬ ಈ ತರ ಏನೋ ಇವನು ಕೂಲಿ ಮಾಡೋನೆ, ಇವನೇನು ಶ್ರೀಮಂತ ಅಲ್ಲ, ಶ್ರೀಮಂತ ಆಗಿದ್ರೆ ಕೂಲಿಗೆ ಈ ಕೆಲಸಕ್ಕೆ ಬರುವ ಪಾಪ ಅವ್ನ ಬೈಕನ್ನ ಕಿತ್ಕೊಂಡು ಆಗಿರೋದು 23ನೇ ತಾರೀಕು, ಅದು ಆದ ಮಾರಣೆಗೆ 24 ಅವರ್ ಆದ್ಮೇಲೆ ಗಾಡಿ ಸೀಜ್ ಮಾಡವ್ರೆ. ಗಾಡಿ ಸೀಜ್ ಮಾಡಿ 48% ಅಂತಂದ್ರೆ ಅದು ಅಂತ ಇದೇನಲ್ಲ, ಆಲ್ಕೋಹಾಲ್ ಕಂಟೆಂಟ್ಸ್ ಇಷ್ಟು ಅಂತ ಇರುತ್ತೆ ಒಂದು. ಆದ್ರೆ ಇವನ್ ತಗೊಂಡಿರೋ ಇದು ಯಾವ ರೀತಿ ಇದಾಗಿದೆ ಅಂತ ಗೊತ್ತಿಲ್ಲ.
ನಾನು ಮಾಡ್ತೀನಿ ಇರೋ, ಲೈವಲ್ಲಿ ಇದ್ದೀನಿ, ಲೈವಲ್ಲಿ ಇದ್ದೀನಿ.
ಗಾಡಿ ತಗೊಂಡಾಗ ತಗೊಂಡಿದ್ದಂತ ಸ್ಟೇಜಲ್ಲಿ ಏನಾದ್ರು ಇಟ್ಕೊಂಡಿದ್ರೆ ಅದೊಂಥರ, ತಗೊಂಡಾದ್ಮೇಲೆ ಕೋರ್ಟ್ ಇದು ಮಾಡಬೇಕು. ಕೋರ್ಟ್ಗೆ ಇವ್ರು ಯಾವುದೇ ರೀತಿಲಿ ಗಾಡಿ ಸೀಜ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ದೇನೆ ಇವರೇನೆ ಸರ್ವಾಧಿಕಾರಿ ಅಂತಂತಾರಲ್ಲ, ಸರ್ವಾಧಿಕಾರಿ ಧೋರಣೆಯನ್ನ ತೋರ್ತಾ ಇದ್ದಾರೆ ಇಲ್ಲಿ. ಪಾಪ ಈ ಹುಡುಗಂಗಾಗಿರ್ತಕ್ಕಂಥ ಅನ್ಯಾಯ, ಸರ್ವಾಧಿಕಾರಿ ಧೋರಣೆಯನ್ನ ತೋರಿರ್ಲಾಗಿ ಈ ಪೊಲೀಸ್ನವರು ಕಾಕಿ ಮೈ ಮೇಲೆ ಬಿತ್ತು ಅಂತಂದ್ರೆ ಇವ್ರದ್ದು ಸ್ವಂತ, ಇವ್ರು ಸ್ವಂತ ಇದು ಅಂತ ಬಿಸ್ನೆಸ್ ಅಂತ ತಿಳ್ಕೊಂಬಿಟ್ಟವ್ರು, ಏನಂತ ತಿಳ್ಕೊಂಡವ್ರು ಅಂತ ಗೊತ್ತಿಲ್ಲ. ಇವತ್ತಿನ ದಿನ ನಮ್ಮಿಂದ ಅವರು ಹೊರತು ಅವರಿಂದ ನಾವಲ್ಲ. ಒಬ್ಬ ಸರ್ಕಾರಿ ನೌಕರ ಏನಂತಂದ್ರೆ ಸರ್ಕಾರಿ ಕೆಲಸ ಮಾಡುವಂಥವ್ರು ಜನಪ್ರತಿನಿಧಿಯೇ, ಮತ್ತೆ ಇವರೆಲ್ಲ ಬಡವರಿಗೋಸ್ಕರ ಮತ್ತೆ ಜನರಿಗೋಸ್ಕರ ಇವರನ್ನ ಆಯ್ಕೆ ಮಾಡಿರೋದು. ಇವ್ರು ಇಷ್ಟ ಬಂದಂಗೆ ಇವರು ಕೊಳ್ಳೆ ಹೊಡೆದು ಲೂಟಿ ಹೊಡ್ಕೊಂಡು ತಿನ್ಲಿಕ್ಕಲ್ಲ. ಯಾವುದೇ ಕಾರಣಕ್ಕೂ ಸರ್ಕಾರಿ ನೌಕರರು, ಸರ್ಕಾರಿ ಕೆಲಸ ಮಾಡುವಂಥವ್ರು ಜನರಿಗೋಸ್ಕರ, ಪಬ್ಲಿಕ್ ಸರ್ವೆಂಟ್ ಅವರು, ನಮಗೋಸ್ಕರ ಹೊರತು ನಾವು ಅವ್ರಿಗೋಸ್ಕರ ಅಲ್ಲ. ನಮ್ಮ ರಕ್ಷಣೆಗೆ ಅಂತ ಇರೋರು. ನಾವು ಇನ್ನೆಲ್ಗೋಗ್ಲಿ ನ್ಯಾಯ ಕೇಳಕ್ಕೆ? ಇವರೇ ಈ ತರ ಮಾಡಿದ್ರೆ ಇಂಥವ್ರು ಇವಾಗ್ಲೇನೆ ಕೆಲವು ಸುಮಾರು ಈಗ ಯಾವ್ದೋ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಒಂದು ಇದಾಯ್ತು, ಅದು ಅವನೊಬ್ಬ ದೊಡ್ಡ ಭ್ರಷ್ಟ ಕುಮಾರ್ ಅಂತ ಅಂದ್ಬಿಟ್ಟು ಅಂಥವ್ರಿಗೇನೆ ಅವರೆಲ್ಲ ರಿಲೇಷನ್ನೇನೆ ಅಂಥದ್ರಲ್ಲಿ ನೋಡಿ.
ದೊಡ್ಡ ಲೂಟಿ ಅವನು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಆರಾಮಾಗಿ.
ಗಾಡಿಯನ್ನ ಸೀಜ್ ಮಾಡಿ ಈ ತರ ಎಲ್ಲ ತೊಂದರೆಗಳನ್ನ ಕೊಡ್ತಾ ಇರೋದು. ಪೊಲೀಸ್ನಲ್ಲಿ ಕೆಲವೊಬ್ರು ಇದ್ದಾರೆ, ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ. ಮಧುಕರ್ ಶೆಟ್ಟಿ ಅಂತ ಒಬ್ರಿದ್ರು, ಶಾಸಕರ ಭವನ ನುಗ್ಗಿ ಒಬ್ಬರು ಶಾಸಕರನ್ನ ಕುತ್ತಿಗೆ ಪಟ್ಟಿ ಹೇಳ್ಕೊಂಡ್ ಬಂದಂತ ಮಹಾನ್ ವ್ಯಕ್ತಿ. ಅಂತ ವ್ಯಕ್ತಿಯ ಹೆಸರನ್ನ ಒಂದು ರೋಡ್ಗಿಡ್ಲಿಕ್ಕೂ ಕೂಡ ಪರ್ಮಿಷನ್ ಕೊಡ್ಲಿಲ್ಲ ಸರ್ಕಾರ. ಆ ತರ ಇರ್ಬೇಕಾದ್ರೆ ಅಂತ ಮಹಾನ್ ವ್ಯಕ್ತಿಗಳ ಮಧ್ಯೆ ಇಂಥವ್ರು ಯಾರೋ ಹುಳಗಳು ಸೇರ್ಕೊಂಡ್ಬಿಟ್ಟಿದೆ. ಇಂಥ ಹುಳಗಳನ್ನ ಕಿತ್ತು ಒಗಿಲಿಕ್ಕೆ ಅಂತ KRS ಪಕ್ಷ ಉಟ್ಕೊಂಡಿದೆ. ಭ್ರಷ್ಟ ನೀಚ ಅಧಿಕಾರಿಗಳು ನಿಜವಾಗ್ಲೂ ಅದೇನು ಯಾವ ರೀತಿ ಮನೆಗೆ ಹೋಗಿ ಮುಖ ತೋರಿಸ್ತಾರೋ, ಅದ್ಯಾವ ರೀತಿ ನಿಮ್ಮ ಹೆಂಡ್ರು ಮಕ್ಕಳು ಅದ್ಯಾವ ರೀತಿ ಜೀವನ ಮಾಡ್ತಾರೋ. ಬರ್ತಾ ಇತ್ತಲ್ಲ ಸಂಬಳ, ಸರ್ಕಾರಿ ಸಂಬಳ, ಸರ್ಕಾರಿ ಅಂತಂದ್ರೆ ಜನರು ಕಟ್ಟತಕ್ಕಂಥ ಟ್ಯಾಕ್ಸ್ ಇಂದ ನಿಮ್ಗೆ ಸೇರ್ತಕ್ಕಂಥ ಸಂಬಳ. ಆ ಸಂಬಳದಲ್ಲಿ ಜೀವನ ಆರಾಮ ಮಾಡ್ಬೋದು. ಪಾಪ ಈ ಹುಡುಗ ಎಷ್ಟು ಮಾಡ್ಬೋದು ಅಮ್ಮಮ್ಮ ಅಂದ್ರೆ ತಿಂಗಳೆಲ್ಲ ಎಷ್ಟಪ್ಪ ನೀನ್ ಸಂಪಾದನೆ?
ಝೊಮ್ಯಾಟೊ ಮಾಡಿ ಪಾಪ
ಝೊಮ್ಯಾಟೊ ಮಾಡೋ ಹುಡುಗ ನೋಡಿ ಸ್ವಾಮಿ, ಝೊಮ್ಯಾಟೊ ಮಾಡೋ
ಎಷ್ಟಪ್ಪ ನೀನ್
2 ತಿಂಗಳು ಅವ್ನು
ಹುಡುಗ
ಸಂಪಾದನೆ?
20,000 ತರಕ್ಕೆ 2 ತಿಂಗಳಾಗೈತೆ.
15-16 ಸಾವಿರ. ಬೆಳಗ್ಗೆಯಿಂದ ಸುತ್ತಾಡೋನ ಏನೋ ಒಂದಾಗಿದೆ, ಏನೋ ತಗೋಬೇಕಾಯ್ತು. ಅವನೇನೋ ಇವಾಗ ತಗೊಂಡಿರೋದು, ನಾಳೆ ಮಧ್ಯಾಹ್ನ ಹಿಡಿದಿರೋದು. ಇವರು ಹಿಡಿದ ಮೇಲೆ ಇಲ್ಲ ಚಾರ್ಜ್ ಶೀಟ್ ರೆಡಿ ಮಾಡಿ ಗಾಡಿ ಸೀಜ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೇಕಾಯ್ತು. ಇವ್ರು ಆ ಕೆಲಸ ಮಾಡಿಲ್ಲ. ಇವ್ರು ಒಳಗಡೆ ಡೀಲ್. ಈ ತರ ಡೀಲ್ ಪೊಲೀಸ್ನವರು ನಿಜವಾಗ್ಲೂ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅನ್ಫಿಟ್, ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ಎಂತೆಂಥ ಮಹಾನ್ ಭಾವರು ಇದ್ದಾರೆ ಗೊತ್ತಾ, ಎಂತೆಂಥ ಪೊಲೀಸ್ನವ್ರನ್ನ ನೋಡಿದೀನಿ ಗೊತ್ತಾ. ಅಂತ ಪೊಲೀಸ್ನವ್ರ ಮುಂದೆ ಈ ತರ ಪೊಲೀಸರು ನಿಜವಾಗ್ಲೂ ತೃಣಕ್ಕೆ ಸಮಾನ ಅಂತ ಹೇಳಿದ್ರು ತಪ್ಪಾಗಲ್ಲ. ದಯವಿಟ್ಟು ಈ ತರ ಬಡವರು ಹೊಟ್ಟೆ ಮೇಲೆ ಹೊಡೆಯೋದು, ನಿಮ್ಗೆ ಬರುತ್ತಲ್ರಿ ಸಂಬಳ, ಸರ್ಕಾರಿ ಸಂಬಳ, ಸರ್ಕಾರಿ ಸಂಬಳ ಮನೆಯಲ್ಲಿ ಆರಾಮಾಗಿರ್ಬೋದಲ್ಲ. ಈ ಹುಡುಗಂದು 15,000 ರೂಪಾಯಿ ಸಂಬಳ, ಒಂದು ತಿಂಗಳದ ಜೀವನನೇ ಕಸ್ಕೊಂಡ್ರಲ್ರಿ, ಒಂದು ತಿಂಗಳದ್ದು. ಮತ್ತೆ ಗಾಡಿ ಸೀಜ್ ಮಾಡ್ಕೊಂಡಿದ್ದೀರಾ, ಆ ಒಂದು ಜೀವನ ಹೆಂಗ್ ನಡಿಬೇಕು? ನಿಮ್ಗಾದ್ರೂ ಒಳ್ಳೆ ಸರ್ಕಾರಿ ಕಾರ್ ಇದೆ, ಸರ್ಕಾರಿ ಇದು ಕೊಟ್ಟಿದ್ದಾರೆ, ಸವಲತ್ತು ಪ್ರತಿಯೊಂದು ನಿಮ್ಗೆ ಎಲ್ಲ ದೊರಕ್ತಾ ಇದೆ.
ಸವಲತ್ತಿದೆ.
ಅಂತದ್ರಲ್ಲಿ ಅದ್ ಹೆಂಗೆ ಈ ಹುಡುಗನ್ ದುಡ್ಡನ್ನ ತಗೊಂಡೋಗಿ, ಇವನೊಬ್ಬ ಬಡಪಾಯಿ, ಇವನುವೇ ಅಮ್ಮ ತಂದೆ ತಾಯಿ ಅಂತಂದ್ರೆ ಎಲ್ಲರೂ ಇದ್ದಾರೆ, ಅಕ್ಕ ತಂಗಿ ಎಲ್ಲರೂ ಇದ್ದಾರೆ. ನಿಮ್ಗೆ ಹೆಂಗಿದೆ ಅದೇ ತರ ಇವನ್ಗೂ ಒಂದು ಸಂಸಾರ ಇದೆ. ನೀವು ಗೌರ್ಮೆಂಟ್ ಸರ್ವೆಂಟು, ಇವನು ಪ್ರೈವೇಟ್ನಲ್ಲಿ ದುಡಿಯುವಂಥವನು. ಒಂದು 15,000 ರೂಪಾಯಿ ದುಡಿದು ಇವನು ಮನೆ ಸಾಕ್ಬೇಕು ಅಂತವನ್ನ ಹಿಡಿದು ಅವನ ಹತ್ರ ಒಂದು ತಿಂಗಳು ಸಂಬಳನ ನೀವು ಕಿತ್ಕೊಂಡಿದ್ದೀರಿ. ಒಂದು ತಿಂಗಳು ಮ್ಯಾಗಡೆ ಸಂಬಳವನ್ನ ಕಿತ್ತಂತ ಅಧಿಕಾರಿಯಾಗಿ ನೀವು ನಾಚಿಕೆ ಆಗ್ಬೇಕು ನಿಮಗೆ. ಈ ಪೊಲೀಸ್ ಇಲಾಖೆನಲ್ಲಿ ಕೆಲವೊಬ್ರು ಇದ್ದಾರೆ, ಮುರಳೀಧರ್.
ಮುರಳೀಧರ್.
ಆ ಮುರಳೀಧರ್ ಅನ್ನೋರ್ಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಎಂತೆಂತ ಆಫೀಸರ್ಸ್ಗಳಿದ್ದಾರೆ, ನಿಜವಾಗ್ಲೂ ಎರಡು ಕೈ ಎತ್ತಿ ಮುಗಿಬೇಕು ಅಂತ ಆಫೀಸರ್ಸ್ಗಳಿಗೆ. ಅಂತದ್ರಲ್ಲಿ ಆ ಮುರಳೀಧರ್ ಅನ್ನೋರ್ಗೆ ನಿಜವಾಗ್ಲೂ ನಾಚಿಕೆ ಅಂದ್ರೆ ಅವರ ಮನೆಯವರು, ಮತ್ತೆ ಅವರ ಮನೆಯವರಾಗ್ಲಿ ಎಲ್ಲರೂ ಪ್ರತಿಯೊಬ್ಬರು ನೋಡುವವರನ್ನು ಕೂಡ ಬಹಳ ಇದಾಗಬೇಕು. ಇದನ್ನ ಮಾನ್ಯ ಗೃಹ ಸಚಿವರು ಒಂದ್ ಸ್ವಲ್ಪ ಎಚ್ಚೆತ್ಕೊಂಡು ಮಾತಾಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಿದ್ದೀನಿ.
ಆರಾಮ.
ನಮಸ್ಕಾರ.
ಬಂಧುಗಳು ದಯವಿಟ್ಟು ನೋಡ್ಬೇಕು. ಈಗೇನು ನೀವು ಗಮನಿಸ್ತಾ ಇದ್ರಲ್ಲ, ಅವರು ನಾವೇನು ತಪ್ಪು ಮಾಡಿಲ್ಲ ಅಂದಿದ್ರೆ ಅವರು ಠಾಣೆಯಲ್ಲಿ ಇದ್ಕೊಂಡು ನಮ್ಗೆ ಉತ್ತರ ಕೊಡ್ಬೋದಾಗಿತ್ತು. ಅವತ್ತು ಹಿಂದೆ ಗೇಟಿದೆ, ಏನು ಕೊಡೋಬೇಕು ಕಳ್ಳರ ತರ? ಕಳ್ಳರ ಸ್ವಾಮಿ ಅವ್ರ ಅಧಿಕಾರಿಗಳು. ಇಲ್ಲೇ ಹೇಳ್ತೀವಿ ನಾವು ಕಳ್ಳ ಕಳ್ಳ ಪೊಲೀಸ್ ಕಳ್ಳ ಅಂತ. ಅದಕ್ಕೆ ಇವರು ಪ್ರೂವ್ ಆಗ್ಬಿಟ್ರು. ಮುರಳೀಧರ್ ಅವರು.
ನಿಜವಾಗ್ಲೂ ಹೇಳ್ತೀವಿ, ಪೊಲೀಸ್ ಕಳ್ಳ ಅನ್ನೋದಕ್ಕೆ ಪ್ರೂವ್ ಆಗ್ಬಿಟ್ರು. ಏನಪ್ಪಾ ಏನ್ರಿ ಅಧ್ಯಕ್ಷ ಅಶೋಕ್ ಅವ್ರೆ?
ಹೌದೌದು.
ಅಲ್ವಾ? ಏನ್ ಸರ್ ನಿಜ ಅಲ್ವಾ ಸರ್? ವೈರಸ್ ಸರ್ ಅವ್ರೆ?
ಹೌದು.
ಅಲ್ವಾ? ಅವ್ರು ಕಳ್ಳರಾಗಿಲ್ಲ ಅಂದ್ರೆ, ದರೋಡೆಕೋರಾಗಿಲ್ಲ ಅಂದಿದ್ರೆ ಏನಕ್ಕೆ ಅವ್ರು ಓಡೋಗ್ತಾ ಇದ್ರು? ಠಾಣೆಯಲ್ಲಿ ಕೂತ್ಕೊಂಡು ಅವ್ರು ಉತ್ತರ ಕೊಡ್ಬೋದಾಗಿತ್ತು ಅಲ್ವಾ? ಅವ್ರು ಇಲ್ಲ ಅಂದ್ರೆ ಗಾಡಿ ಬಿಟ್ಟಿರೋದಕ್ಕೆ ಇವನಿಗೆ ಅವ್ನು 20,000 ಕೊಟ್ಟನಲ್ಲಪ್ಪ, ಯಾಕಪ್ಪ ರೆಸಿಪ್ಟ್ ಕೊಟ್ಟಿಲ್ಲ, ಏನು ಕೊಡೋದ್ರು ಕೇಳಿದಕ್ಕೆ ಬೆಳಗ್ಗೆ ಕೊಡ್ತೀನಿ ಅಂತ ಓಡೋಗಿದ್ದಾರೆ. ನೀವು ಅವತ್ತಿನ ಲೈವಲ್ಲಿ ಇವೆಲ್ಲ ಪ್ರತಿಯೊಬ್ಬರು ಗಮನಿಸಿರ್ಬೋದು. ಈಗ ಏನೋ ದುಡ್ಡು ತಗೊಂಡಿರೋದಕ್ಕೆ ಪ್ರತಿಯೊಂದು ಸಾಕ್ಷಿ ಸಮೇತ ನಿಮಗೆ ಆಡಿಯೋದಲ್ಲಿದೆ. ಅವರಿಗೆ ಒಬ್ಬ ಕಾನ್ಸ್ಟೇಬಲ್ಗೆ ಈಗ ಏನ್ ಡ್ರಿಂಕ್ ಅಂಡ್ ಡ್ರೈವ್ 10,000 ರೂಪಾಯಿ ಇದೆ ಅಂತ ಗೊತ್ತು ಅಲ್ವೇನಪ್ಪ? ASI ಆಗಿರ್ತಕ್ಕಂಥ ಮುರಳೀಧರ್ ಅವ್ರಿಗೆ ಫೈನ್ ಎಷ್ಟಿದೆ ಅಂತ ಗೊತ್ತಾಗಲ್ವಾ? ತಗೊಂಡಿದ್ದೀನಿ, ಫೈನ್ ಎಷ್ಟಿದೆ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದಾರೆ ಹೊರತು ಇಷ್ಟು ಗೊತ್ತಿಲ್ಲ ಅವ್ರಿಗೆ.
ಡ್ರಿಂಕ್ ಅಂಡ್ ಡ್ರೈವ್ ಎಷ್ಟು ಅಂತಾನೆ ಗೊತ್ತಿಲ್ಲ ಅವ್ರಿಗೆ.
ಅಂಥವ್ರೊಬ್ರು ಇವತ್ತು ASI ಕೆಲಸ ಮಾಡ್ತಾರೆ. ನಾಚಿಕೆ ಆಗ್ಬೇಕು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ಈಗ ನೋಡೋಣ, ಒಳಗಡೆ ಹೋಗ್ಬಿಟ್ಟು ಏನ್ ಪ್ರಶ್ನೆ ಮಾಡ್ಬೇಕು ಅದನ್ನ ಪ್ರಶ್ನೆ ಮಾಡೋಣ. ಏನಾದ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ರೆ ಏನೋ ಅಂತ ತಿಳ್ಕೊಂಬೋಣ. ದಯವಿಟ್ಟು ಅದೇ ಲೈವಲ್ಲಿ ಎಲ್ಲ ಸಮೇತ ಬರ್ಬೇಕು ಅಂತ ಕೇಳ್ಕೊಳ್ತೀನಿ.
ಆರಾಮ ಉಳ್ಸ್ಕೊಂಬ. ಎಲ್ಲಿದೆ ಬೈಕ್? ಅದು ಬೈಕ್ ಅಲ್ಲಿದೆಯಲ್ಲ. ಬೈಕು 2 ತಿಂಗಳಿಂದ ಅಲ್ಲೇ ಇದೆ ಅವಾಗ್ಲಿಂದ.
ಏನು ಕೇಳಿದ್ರೆ ಕೇಳಿ, ನಾನು ಹೇಳ್ತೀನಿ. ಅದನ್ನ ಆಫ್ ಮಾಡಿ. ಏನ್ ಪ್ರಶ್ನೆ ಕೇಳ್ತೀನಿ ನಾನು ಉತ್ತರ ಕೊಡ್ತೀನಿ ಬ್ರದರ್.
ಲೈವ್ ಮಾಡ್ಕೊಂಡು
ಲೈವಲ್ಲೇ ಮಾಡಿ ಹೇಳಿ ಸರ್.
ನೀನ್ ಏನಾದ್ರು ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀನಿ, ಅದು ಬೇಡ.
ಸರ್, ಲೈವ್ ಮಾಡೋಣ.
ನಮ್ಮಲ್ಲೇ ಕ್ಯಾಮ್ರಾ ಇದೆ, ನಮ್ಮ ಹತ್ರ ಕ್ಯಾಮ್ರಾ ಇದೆ, ಆಯ್ತು.
ಹೌದು ಸರ್, ನಮ್ಮ ಸೇಫ್ಟಿ ನಾವು ಮಾಡ್ಕೊಳ್ಳೇಬೇಕು.
ನೀವು ಕೆಳಗಡೆ ಮಾತಾಡ್ಕೊಂಡ್ ಬನ್ನಿ, ಏನು ಮಾತಾಡೋ ಕೆಳಗಡೆ.
ಆಲ್ರೆಡಿ ನಾವು ಮಾತಾಡಿದೀವಿ. ಈಗ ನೆಕ್ಸ್ಟ್ ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋದಕ್ಕೆ ಅಂತ ನಾವು ಬಂದಿದ್ದೀವಿ.
ನಾನು ಏನು ಏನು ನನಗೆ ಸಂಬಂಧಪಟ್ಟಿದ್ದು ಉತ್ತರ ಕೊಡ್ತೀನಿ.
ಆಗ್ತಾ ಇದೆಯಾ ಅಧ್ಯಕ್ಷರೇ?
ಹ್ಞೂ, ಆಗ್ತಾ ಇದೆ ಹೇಳಿ.
ಫೋನ್ ಕೊಡಿ, ಬನ್ರಿ, ಫೋನ್ ಕೊಡಿ ಅವ್ರಿಗೆ.
ಅದೇ ಅವರು ಡ್ಯೂಟಿಲಿ ಇಲ್ಲ ಸರ್.
ಇಲ್ಲ, ಅವ್ರಿಲ್ಲ,
ಏನಾಯ್ತು ಸರ್? ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಎಲ್ಲಿ ಕೆಲಸ ಮಾಡ್ತಿಲ್ಲ, ಅವ್ರು ಅಮಾನತ್ನಲ್ಲಿ ಇಟ್ಟಿದಾರಂತೆ.
ಹಾಂ ಹಾಂ
ನೀವು ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ದೊಡ್ಡವ್ರನ್ನ ಕೇಳ್ಬೇಕು.
ಯಾರು ಸರ್?
ಸಾಹೇಬ್ರು ಬರ್ತಾರೆ, ನಾನು ರೌಂಡ್ಸಲ್ಲಿದ್ದಾರೆ.
ಹಾಂ ಹಾಂ ಸಸ್ಪೆನ್ಷನ್ ಇದ್ದಾರಾ? ಈಗೇನೋ ನೀವು ಗಮನಿಸಿದ್ರ ನಾವು ತಕ್ಕ ಪಾಠ ಅವ್ರಿಗೇನು ಕಲಿಸ್ಬೇಕು ಮುಂದಿನ
ದಯವಿಟ್ಟು ಕೆಳಗಡೆ ಹೋಗ್ಬಿಡಿ ಪ್ಲೀಸ್, ಕೆಳಗಡೆ.
ಓಕೆ. ಈಗೇನು ಸುರೇಶ್ ಅವರಿಗೆ ನಿಮ್ಗೇನು ಉತ್ತರ ಕೊಟ್ಟಿದ್ದಾರೆ, ಈಗ ಸಸ್ಪೆನ್ಷನ್ ಇದ್ದಾರೆ ಅಂತ ಈಗ ಹೇಳ್ತಾ ಇದ್ದಾರೆ. ಈಗ ಇದೊಂದು KRS ಪಕ್ಷಕ್ಕೆ ಸಿಕ್ಕಂತಹ ಒಂದು ಮುಖ್ಯ ಜಯ ಅಂತ ತಿಳ್ಕೋಬಹುದು.
ಇಷ್ಟೆಲ್ಲ ಹೇಳ್ತಾ ಈಗೇನು ನಾವು ಈ ಲೈವ್ಗೆ, ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ವೈರೇಶ್ ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ದಾಸರಹಳ್ಳಿ ವಿಧಾನಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಅವರು ಸಹ ನಾನು ಅಭಿನಂದನೆ ತಿಳಿಸ್ತೀನಿ. ಹಾಗೆ ಯಲಹಂಕ ಇದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆನಂದ್ ಅವರು ಸಹ ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದು ಅವರಿಗೂ ಸಹ ತಿಳಿಸ್ತೀನಿ. ಹಾಗೆ ನಮ್ಮ ದಾಸರಹಳ್ಳಿ ಇನ್ನೊಬ್ಬರು ಕಾರ್ಯದರ್ಶಿ ಆಗಿರ್ತಕ್ಕಂತಹ ವರದರಾಜ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈಗ ನೊಂದ ಯುವಕನಿಗೆ KRS Dasarahalli ವಿಧಾನಸಭಾ KRS ಪಕ್ಷ ಈಗ ನೋಡ್ತಾ ಇದ್ದೀರಾ, KRS ಪಕ್ಷ ಭ್ರಷ್ಟಾಚಾರ ಎಲ್ಲಿ ನಡೆಯುತ್ತೆ ಅಲ್ಲಿ KRS ಪಕ್ಷ ಇರುತ್ತೆ. ಎಲ್ಲಿ ಲಂಚ ತಗೊಂತಾರೆ ಭ್ರಷ್ಟ ಅಧಿಕಾರಿಗಳು ಅಲ್ಲಿ KRS ಪಕ್ಷ ಇರುತ್ತೆ. ಯಾರಿಗೆ ತೊಂದರೆ ಆಗಿರ್ಬೋದು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ
ಅಲ್ಲಲ್ಲ, ಇವರು ಫೋನ್ ಬರ್ತೈತೆ ಅಣ್ಣ, ಫೋನ್ ಬರ್ತೈತೆ.
ಈ ಹುಡುಗನಿಗೆ ನಾವೇನ್ ನ್ಯಾಯ ಕೊಡಿಸ್ಬೇಕು, KRS ಪಕ್ಷ ಕೊಡ್ಸೇ ಕೊಡ್ಸುತ್ತೆ. ಇದೊಂದು ಯಾವುದೇ ಕಾರಣಕ್ಕೂ ಇಷ್ಟಕ್ಕೆ ಬಿಡಲ್ಲ. ಹಾಗೆ ಮುರಳೀಧರ್ ಅವ್ರಿಗೂ ಸಹ ಕಾನೂನಾತ್ಮಕವಾಗಿ ನಾವೇನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀವಿ. ಇಷ್ಟೇ ಅಂತಲ್ಲ, ಮುರಳೀಧರ್ ಅವರು ಇಷ್ಟಕ್ಕೆ ಸಿಗಾಕೊಂಡಿಲ್ಲ, ತುಂಬಾ ಆಪರೇಷನ್ಗಳ ಮಾಡಿದೀವಿ. ಇನ್ನೇನು NTF circle ಅಲ್ಲಿ ಯಲಹಂಕ ಆಗ್ಲೇ ನೀವು ನೋಡಿರ್ಬೋದು, ಅಲ್ಲಿ NTF ಹತ್ರ ಇನ್ನೇನು ತಿಂಗಳಿಗೆ 15,000 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ರು. ಅದು ಆಲ್ರೆಡಿ ಅವಾಗೂ ಸಮೇತ ನಾವು ಇದು ಮಾಡಿದ್ವಿ. ಹಾಗೆ ನಮ್ಮ ಕಾರ್ಯದರ್ಶಿ ಅವರು ಗಾಡಿ ಇಟ್ಕೊಂಡು ನಾವು ಸೀಸ್ ಮಾಡ್ತೀವಿ, ಅವ್ರಿಗೊಂದು ಎದುರಿಸ್ತಾ ಇದ್ರು. ಆಗ್ಲೂ ಸಮೇತ ಕಾರ್ಯದರ್ಶಿ ಅವ್ರಿಗೂ ಸಮೇತ ಒಂದು ಬುದ್ಧಿ ಮಾತನ್ನ ಹೇಳಿದ್ವಿ ಅವತ್ತು, ಇದು ತಪ್ಪು ಮಾಡ್ತಾ ಇದ್ರ, ತಪ್ಪು ಮಾಡ್ತಾ ಇದ್ರ, ತಪ್ಪು ಮಾಡ್ತಿದ್ರ, ತಿದ್ಕೊಂತೀನಿ ತಿದ್ಕೊಂತೀನಿ ಅಂತ ಬಂದ್ರು.
ಹಲೋ,
ಅವ್ರಿಗೆ ತಕ್ಕ ಪಾಠ ನಾವ್ ಏನ್ ಮಾಡ್ಬೇಕದು ಇವತ್ತು ಮಾಡಿದೀವಿ.
ಹಾಂ,
ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನ್ ತಕ್ಕ ಪಾಠ ಕಲಿಸ್ಬೇಕು ನಾವು ಕಲಿಸೇ ಕಲಿಸ್ತೀವಿ. ಯಾವುದೇ ಭ್ರಷ್ಟ ಅಧಿಕಾರಿ ಆಗಿರ್ಬೋದು, ಇನ್ಮೇಲಾದ್ರೂ ಸರಿ ಮಾಡ್ಕೊಳ್ಳಿ.
ಹ್ಞೂ,
ನಿಮ್ಮ ಹಿಂಗ್ ಹೇಳ್ತಾ ಇದೀವಿ ಇವತ್ತು KRS ಪಕ್ಷ ಯಾರನ್ನೂ ಸುಮ್ಮನೆ ಬಿಡಲ್ಲ. ಸಂಬಳ ಬರುತ್ತೆ, ಸರ್ಕಾರ ಸಂಬಳ ಕೊಡುತ್ತೆ, ನಾವು ತೆರಿಗೆ ಸಂಬಳ ಕೊಡ್ತಾ ಇದೀವಿ ಎಲ್ರಿಗೂ. ಕಾನೂನಾತ್ಮಕವಾಗಿ ಏನ್ ಕೆಲಸ ಮಾಡ್ತೀರಾ ಮಾಡ್ಕೊಳ್ಳಿ.
ಒಂದು ನಿಮಿಷ, ಒಂದು ನಿಮಿಷ.
ಇನ್ಮೇಲೆ ಯಾರಾದ್ರೂ ಲಂಚ ಹಿಡಿಸ್ಕೊಳ್ಳೋದು, ದೌರ್ಜನ್ಯ ಮಾಡೋದು, ಅಣ್ಣ ಬಂಧುಗಳೇ ದಯವಿಟ್ಟು ಕ್ಷಮೆ ಇರ್ಲಿ. ಈಗೇನು ಸರ್ಕಾರ ಸಂಬಳ ಕೊಡುತ್ತೆ ಪಾಪ, ಈ ಹುಡುಗ ಮನೆ ಮನೆಗೆ ಹೋಗ್ಬಿಟ್ಟು ಆ ಫುಡ್ ಡೆಲಿವರಿ ಮಾಡ್ತಾನೆ ಪಾಪ. ಆ ದುಡ್ಡನ್ನ ನೀವು ತಿಂದಿದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ನಾಚಿಕೆ ಆಗ್ಬೇಕು ಮುರಳೀಧರ್ ಅವ್ರೆ.
ಆ ಕಾಕಿ ಬಟ್ಟೆಯನ್ನು ಹಾಕೊಂಡು ಕಾಕಿ ಬಟ್ಟೆಗೆ ನೀವು ದ್ರೋಹವನ್ನ ಎಸಗಿದ್ರಲ್ಲ, ನೀವು ಒಂದೊಂದು ಮನೆಗೆ ಹೋಗ್ಬಿಟ್ಟು ಆ ಒಂದೊಂದು ರೂಪಾಯಿಗೂ ಸಮೇತ ಎಷ್ಟು ಕಷ್ಟ ಪಡ್ತಾರೆ ಈ ಹುಡುಗ ಅನ್ನೋದು. ರಾತ್ರಿ ಆಗ್ಲೂ ಕಷ್ಟಪಟ್ಟ ಕೊಟ್ರೆ ಮಾತ್ರನೇ ತಿಂಗಳು 15,000 ರೂಪಾಯಿ ಆಗೋದು. ಆ ತಿಂಗಳ ಹಣವನ್ನೇ ನೀವು ಕಸ್ಕೊಂಡಿದ್ರಲ್ಲ ಮುರಳೀಧರ್ ಅವರೇ, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ನಾಚಿಕೆ ಆಗ್ಬೇಕಣ್ರಿ ನಿಮ್ಗೆ. ಇದು ಹೇಳ್ತೀನಿ ಕೇಳಿಸ್ಕೊಳ್ರಿ, ಈ ತರ ಅನ್ಯಾಯ ದುಡ್ಡಲ್ಲಿ ನೀವು ಬದುಕ್ತಿರಲ್ಲ, ಆ ಪರಮಾತ್ಮ ಒಳ್ಳೇದ್ ಮಾಡಲ್ಲ ಕಣ್ರಿ. ನಿಮ್ಗೆ ನೇರೊಣಗೆ ಹೇಳ್ತೀನಿ, ಒಳ್ಳೇದ್ ಮಾಡಲ್ಲ. ಆ ಪರಮಾತ್ಮ ಯಾವ್ದೋ ಒಂದು ಶಿಕ್ಷೆ ಕೊಟ್ಟೆ ಕೊಡ್ತಾನೆ ನಿಮ್ಗೆ. ನಿಮ್ಗೆ ಮಾನವೀಯತೆ ಅನ್ನೋದಿದ್ರೆ, ನಿಮ್ಗೆ ಮತ್ತೊಂದು ಮಗದೊಂದು ಅನ್ನೋದಿದ್ರೆ ದಯವಿಟ್ಟು ಈ ಗಾಡಿಯನ್ನ ಬಿಡಿಸಿ. ಇವನಿಗೆ ಏನ್ ನೀವು ಹಣವನ್ನ ತಗೊಂಡಿದ್ರ ತಿರುಗಿಸಿ ನೀವು ಕೊಟ್ರೆ ಸರೋಯ್ತು. ಇಲ್ಲ ಅಂದ್ರೆ ಕಾನೂನಾತ್ಮಕವಾಗಿ KRS ಪಕ್ಷ ಏನೇನ್ ಮಾಡ್ಬೇಕು ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀವಿ, ಬಿಡೋದಿಲ್ಲ. ಇವತ್ತು ಹೇಳ್ತಾ ಇದೀವಿ, ಈ ಹುಡುಗ ನಮ್ಮ ಹತ್ರಕ್ಕೆ ಬಂದಿದ್ದಾನೆ, ನ್ಯಾಯ ಕೊಡ್ಸೋರ್ಗು KRS ಪಕ್ಷ ಬೆಂಬಲವಾಗಿ ನಿಂತ್ಕೊಂಡೇ ನಿಂತ್ಕೊಳ್ಳುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಅನ್ಯಾಯ ದುಡ್ಡಲ್ಲಿ ನಿಮ್ಮ ಮನೆ ಮಕ್ಕಳನ್ನ ಸಾಕ್ತೀರೇನ್ರಿ? ಸಾಕ್ರಿ, ನಿಯತ್ತಾಗಿ ತಗೊಳ್ರಿ ಸಾಕು. ನಿಯತ್ತಾಗಿ ತಗೊಂಡು ನಿಯತ್ತಾಗಿ ಬದುಕ್ರಿ, ಅದಕ್ಕೊಂದು ಅರ್ಥ ಇರುತ್ತೆ ಕಣ್ರಿ. ಸತ್ತಾಗ ನಾಲ್ಕು ಜನ ಕಣ್ಣೀರ್ ಹಾಕ್ಬೇಕೇ ಹೊರತು ಎಷ್ಟೇ ಆಸ್ತಿ ತಗೊಳೋದ್ರು ಯಾವನು ಬರಲ್ಲ ಕಣ್ರಿ. ಸತ್ರೆ ನಾಲ್ಕು ಜನ ಏನ್ ಹೇಳ್ತಾರೆ ಹೇಳಿ? ಸತ್ರೆ ಸಾಯ್ತು ಅಂತ ಹೇಳ್ತಾರೆ ಹೊರತು ಸತ್ತಾಗ ನಾಲ್ಕು ಜನ ಕಣ್ಣೀರ್ ಹಾಕೊಂಡು ಜನಗಳನ್ನ ಸಂಪಾದನೆ ಮಾಡಿ. ಅಷ್ಟು ಮಾತ್ರ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತೀನಿ. ಈ ಹುಡುಗರಿಗೆ ಏನ್ ನ್ಯಾಯ ಕೊಡಿಸ್ಬೇಕು ನಮ್ಮ KRS ಪಕ್ಷ ನಾವು ಕೊಟ್ಟೆ ಕೊಡಿಸ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ನಾವು ಇಲ್ಲಿ ಮುಗಿಸ್ತಾ ಇದೀವಿ. ನಮಸ್ಕಾರ ಎಲ್ರಿಗೂ, ಬಂದಂತ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೀವಿ.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ,
ಜೈ.
ಜೈ.
KRS ಪಕ್ಷಕ್ಕೆ.
ಜೈ.
ಜೈ.